ಎಲ್ಲ ವೀಕ್ಷಕರಿಗೂ Kannada story channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಆರಾಧ್ಯ ಸಹನಾಳನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾಳೆ. ಅವಳಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಒಂದು ಕಡೆ ಭಯ ಆಗ್ತಿರುತ್ತೆ, ಇನ್ನೊಂದು ಕಡೆ ಅವಳು ಹೇಗೆ ಬಿದ್ದಳು ಅನ್ನೋ ಯೋಚನೆ ಮಾಡ್ತಿದ್ದಾಳೆ. ಕೊನೆಗೆ ಏನು ಮಾಡೋದು ಅಂತ ಗೊತ್ತಿಲ್ಲದೆ ಸಿದ್ಧಾರ್ಥ್ ನಂಬರ್ ಇದ್ದಿದ್ದರಿಂದ ಅವನ ನಂಬರ್ಗೆ ಫೋನ್ ಮಾಡ್ತಾಳೆ ಆಸ್ಪತ್ರೆ ಲ್ಯಾಂಡ್ಲೈನಿಂದ. ಆದರೆ ಅವಳ ದುರದೃಷ್ಟಕ್ಕೆ ಅವನು ಸ್ವೀಕರಿಸುವುದಿಲ್ಲ. ಅವಳ ಹತ್ರ ಇನ್ನು ಯಾರ ನಂಬರ್ ಕೂಡ ಇರಲ್ಲ. ಆಮೇಲೆ ಕೊನೆಗೆ ಅವಳ ಅಜ್ಜಿ ನಂಬರ್ಗೆ ಫೋನ್ ಮಾಡ್ತಾಳೆ. ಆದರೆ ಅವರ ನಂಬರ್ ಸ್ವಿಚ್ ಆಫ್ ಆಗಿರುತ್ತೆ. ಗೌರಮ್ಮ ಅವರು ಆಸ್ಪತ್ರೆಗೆ ಹೋಗೋ ಗಡಿಬಿಡಿಯಲ್ಲಿ ಅವರ ಮೊಬೈಲನ್ನು ಚಾರ್ಜ್ ಹಾಕಿರಲ್ಲ. ಹಾಗಾಗಿ ಅವರ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಅವಳಿಗೆ ಇವಾಗ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಸುಮ್ಮನೆ ಬಂದು ಒಂದು ಕಡೆ ಕೂತ್ಕೋತಾಳೆ. ಅವಳಿಗೆ ಎಲ್ಲೋ ಒಂದು ಕಡೆ ಸಿದ್ಧಾರ್ಥ್ ಬರ್ತಾನೆ ಅನ್ನೋ ನಂಬಿಕೆ ಇರುತ್ತೆ. ಆದರೆ ಇವಳ ಬಗ್ಗೆ ಗೊತ್ತಿಲ್ಲದೆ ಸಿದ್ಧಾರ್ಥ್ ಮೈಸೂರಿಗೆ ಹೋಗಿದ್ದಾನೆ. ಸಹನಾಗೆ ಇನ್ನೂ ಪ್ರಜ್ಞೆ ಬಂದಿರಲ್ಲ. ಆಗ ಅವಳ ಬ್ಯಾಗಲ್ಲಿ ಅವಳ ಮೊಬೈಲ್ ರಿಂಗ್ ಆಗೋ ಸೌಂಡ್ ಕೇಳಿಸುತ್ತೆ. ತಕ್ಷಣ ಆ ಮೊಬೈಲ್ ತಗೊಂಡು ನೋಡ್ತಾಳೆ. ಅದರಲ್ಲಿ ಅಮ್ಮ ಅಂತ ಇರುತ್ತೆ. ಅದನ್ನು ನೋಡಿ ಕರೆ ಸ್ವೀಕರಿಸಿ ಮಾತಾಡ್ತಾಳೆ ಸಹನಾ. ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿರೋ ವಿಷಯ ಹೇಳ್ತಾಳೆ. ಅದನ್ನು ಕೇಳಿಸಿಕೊಂಡ ಸಹನಾ ಅಮ್ಮ, ಸಹನಾ ಅಪ್ಪ ಇಲ್ಲ, ಅವರು ಬ್ಯುಸಿ ಇದ್ದಾರೆ, ನಾವು ನಾಳೆ ಬೆಳಿಗ್ಗೆ ಬರ್ತೀವಿ, ಅಲ್ಲಿವರೆಗೂ ಅವಳನ್ನು ಹುಷಾರಾಗಿ ನೋಡಿಕೊಳ್ಳುವುದಕ್ಕೆ ಹೇಳಿ ಫೋನ್ ಕಟ್ ಮಾಡ್ತಾರೆ. ರಾಹುಲ್ ಅವನ ಫ್ರೆಂಡ್ ಜೊತೆ ಹೋಗಿದ್ದಂತಹ ಕೆಲಸ ಮುಗಿದ ಮೇಲೆ ಮತ್ತೆ ಅದೇ ಜಾಗಕ್ಕೆ ಬಂದು ಅಲ್ಲಿ ಇದ್ದವರನ್ನು ಮಧ್ಯಾಹ್ನ ಒಂದು ಹುಡುಗಿಯನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಲ್ಲ, ಆ ಹಾಸ್ಪಿಟಲ್ ಯಾವುದು ಅಂತ ತಿಳ್ಕೊಂಡು ಅದೇ ಆಸ್ಪತ್ರೆಗೆ ಬರ್ತಾನೆ. ಆರಾಧ್ಯ ಒಬ್ಬಳೇ ಕುಳಿತಿರೋದನ್ನು ನೋಡಿ ಅವಳ ಹತ್ತಿರ ಬಂದು ಆರಾಧ್ಯ ಅಂತಾನೆ. ಆರಾಧ್ಯ ಯಾರೋ ನನ್ನ ಕರೆದರಲ್ಲ ಅಂತ ತಲೆ ಮೇಲೆ ಎತ್ತಿ ನೋಡ್ ನೋಡಿದ್ರೆ ರಾಹುಲ್ ನಿಂತಿರ್ತಾನೆ. ಅವಳಿಗೆ ಅಲ್ಲಿ ರಾಹುಲ್ ಅನ್ನು ನೋಡಿ ತುಂಬ ಖುಷಿಯಾಗುತ್ತೆ. ಏನು ಮಾಡೋದು ಅನ್ನೋ ಪರಿಸ್ಥಿತಿ ಇದ್ದಾಗ ಅವಳ ಜೊತೆಯಲ್ಲಿ ಇರೋದಕ್ಕೆ ರಾಹುಲ್ ಬಂದಿದ್ದ. ಅವನನ್ನು ನೋಡಿ ಹೋಗಿ ರಾಹುಲನ್ನು ತಪ್ಕೋತಾಳೆ. ಅವಳಿಗೆ ಇದುವರೆಗೂ ಅವಳನ್ನು ಯಾರಾದರೂ ಸಮಾಧಾನ ಮಾಡುವವರು ಬೇಕಾಗಿತ್ತು. ಅವಳ ನಿರೀಕ್ಷೆ ಇದ್ದಿದ್ದು ಸಿದ್ಧಾರ್ಥ್. ಆದರೆ ಅವಳಿಗೆ ಸಿದ್ಧಾರ್ಥ್ ಪರಿಸ್ಥಿತಿ ಗೊತ್ತಿಲ್ಲದೆ ಅವನ ನಿರೀಕ್ಷೆ ಇಟ್ಕೊಂಡಿರ್ತಾಳೆ. ರಾಹುಲ್, ಆರಾಧ್ಯ ಏನಾಯಿತು, ಯಾರನ್ನು ಅಡ್ಮಿಟ್ ಮಾಡಿದ್ದೀಯಾ? ಆರಾಧ್ಯ, ಸಹನಾನ. ಅದು ಏನಾಯಿತು ಅಂದರೆ ಅಂತ ಇದುವರೆಗೆ ನಡೆದಿದ್ದೆಲ್ಲ ಹೇಳ್ತಾಳೆ. ರಾಹುಲ್, ಇಷ್ಟೆಲ್ಲ ಆಯಿತಾ, ಇವಾಗ ಹೇಗಿದ್ದಾಳೆ, ಅವಳ ಮನೆಯವರಿಗೆ ಫೋನ್ ಮಾಡಿದ? ಆರಾಧ್ಯ, ಇನ್ನೂ ಪ್ರಜ್ಞೆ ಬಂದಿಲ್ಲ, ಅವರ ಅಮ್ಮನಿಗೆ ಹೇಳಿದ್ದೀನಿ, ಅವರು ಬೆಳಿಗ್ಗೆ ಬರ್ತಾರಂತೆ. ರಾಹುಲ್, ಸರಿ, ಏನೂ ಆಗಲ್ಲ, ಅವರ ಅವರೆಲ್ಲ ಬರೋವರೆಗೂ ನಾನು ನಿನ್ನ ಜೊತೆನೇ ಇರ್ತೀನಿ, ನಿಮ್ಮ ಮನೆಗೆ ಫೋನ್ ಮಾಡಿ ಹೇಳಿದ್ದೀಯಾ? ಆರಾಧ್ಯ, ಇಲ್ಲ, ಅಜ್ಜಿಗೆ ಒಂದ್ಸಲ ಫೋನ್ ಮಾಡಿದೆ, ಅವರ ನಂಬರ್ ಸ್ವಿಚ್ ಆಫ್ ಅಂತ ಬಂತು, ಮತ್ತೆ ಮಾಡೇ ಇಲ್ಲ ಈ ಟೆನ್ಷನಲ್ಲಿ. ರಾಹುಲ್, ತಪ್ಪಲ್ವಾ, ನಿಮ್ಮ ಮನೆಯಲ್ಲಿ ಕೂಡ ಇಷ್ಟೊತ್ತಾದರೂ ಬರಲಿಲ್ಲ ಅಂತ ಭಯಪಡಲ್ವಾ, ಮೊದಲು ಫೋನ್ ಮಾಡಿ ಹೇಳು, ತಗೋ ನನ್ನ ಮೊಬೈಲ್ ಫೋನ್ ಮಾಡು.
ಆರಾಧ್ಯ ಹ್ಞೂ ಅಂತ ಹೇಳಿ ರಾಹುಲ್ ಮೊಬೈಲ್ ತಗೊಂಡು ಅವಳ ಅಜ್ಜಿಗೆ ಫೋನ್ ಮಾಡ್ತಾಳೆ. ಆದರೆ ಅವರದು ಸ್ವಿಚ್ ಆಫ್ ಬರುತ್ತೆ. ರಾಹುಲ್ ಕೈಗೆ ಮೊಬೈಲ್ ವಾಪಸ್ ಕೊಡ್ತಾಳೆ. ರಾಹುಲ್, ಯಾಕೆ, ಏನಾಯಿತು? ಆರಾಧ್ಯ, ಅಜ್ಜಿದು ಮತ್ತೆ ಮೊಬೈಲ್ ಸ್ವಿಚ್ ಆಫ್ ಬರ್ತಿದೆ. ಮೊದಲೇ ಒಂದ್ಸಲ ಟ್ರೈ ಮಾಡಿದೆ, ಆವಾಗಲೂ ಹಾಗೆ ಬರ್ತಿತ್ತು, ಇವಾಗಲೂ ಬರ್ತಿದೆ, ಏನು ಮಾಡೋದು, ಆಗಲೇ ಸಂಜೆ ಆಗೋಗಿದೆ. ರಾಹುಲ್, ಬೇರೆ ಯಾರ್ದು ನಂಬರ್ ಇಲ್ವಾ? ಆರಾಧ್ಯ, ಹೋಟೆಲ್ದು ಇದೆ, ಕೊಡು ನೋಡೋಣ, ಅಲ್ಲಿಗೆ ಒಂದ್ಸಲ ಟ್ರೈ ಮಾಡ್ತೀನಿ ಅಂತ ಮತ್ತೆ ಮೊಬೈಲ್ ಇಸ್ಕೊಂಡು ಅವಳ ಅಜ್ಜಿ ಹೋಟೆಲ್ಗೆ ಫೋನ್ ಮಾಡಿದರೆ ಅವರ ಹೋಟೆಲಲ್ಲಿ ಕೆಲಸ ಮಾಡೋ ಹುಡುಗ ಫೋನ್ ರಿಸೀವ್ ಮಾಡ್ತಾನೆ. ಅವನ ಹತ್ತಿರ ಅಜ್ಜಿ ಇಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಆ ಹುಡುಗ, ಇಲ್ಲ ಅಜ್ಜಿ ಅದ್ಯಾವುದೋ ಸಂಬಂಧಿಕರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ಆರಾಧ್ಯ ಬಂದರೆ ಹೇಳು ಅಂತ ಹೇಳಿಬಿಟ್ಟು ಹೋದರು. ಅವರು ಬರೋದು ಮೂರು ಅಥವಾ ನಾಲ್ಕು ದಿನ ಆಗಬಹುದು. ಅವರೇ ಹೋಟೆಲ್ ನಂಬರ್ಗೆ ಫೋನ್ ಮಾಡ್ತೀನಿ ಅಂತ ಹೇಳಿದರು. ನಿನಗೋಸ್ಕರ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರು, ನೀನು ಎಷ್ಟೊತ್ತಾದರೂ ಬರಲಿಲ್ಲ, ಅದಕ್ಕೆ ಅವರು ಹೋದರು. ಆರಾಧ್ಯ, ಓ ಹೌದಾ, ಸರಿ ಆಯಿತು, ಪಾಪ ಅಜ್ಜಿ ಏನೋ ಇರಬೇಕು ಅದಕ್ಕೆ ಹೋಗಿದ್ದಾರೆ, ಇಲ್ಲ ಅಂದರೆ ಅವರು ಆ ಥರ ಎಲ್ಲ ಯಾರ ಮನೆಗೂ ಹೋಗ್ತಿರ್ಲಿಲ್ಲ, ಪಾಪ ನನಗೋಸ್ಕರ ಕಾಯ್ತಿದ್ರೇನೋ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಸರಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ರಾಹುಲ್, ಏನಾಯಿತು? ಆರಾಧ್ಯ ಅವರು ಹೇಳಿದ್ದನ್ನೆಲ್ಲ ಹೇಳ್ತಾಳೆ. ಪಾಪ ಅಜ್ಜಿ ನನಗೋಸ್ಕರನೇ ಕಾಯ್ತಿದ್ರಂತೆ, ಆದರೆ ನಾನು ಇಲ್ಲಿದ್ದೀನಿ. ರಾಹುಲ್, ಹೋಗ್ಲಿ ಬಿಡು, ಈಗ ಹೇಗಿದ್ರು ಅವರು ಇಲ್ಲ, ಅವರು ಫೋನ್ ಮಾಡಿದಾಗ ಹೇಳಿದ್ರೆ ಆಯಿತು, ನೀನು ಜಾಸ್ತಿ ಟೆನ್ಷನ್ ತಗೋಬೇಡ, ನಾನು ಹೋಗಿ ಡಾಕ್ಟರ್ ಹತ್ರ ಅವಳ ಸ್ಥಿತಿ ಹೇಗಿದೆ ಅಂತ ಕೇಳ್ಕೊಂಡು ಬರ್ತೀನಿ, ಇಲ್ಲೇ ಕೂತಿರು ಅಂತ ಹೇಳಿ ಹೋಗ್ತಾನೆ. ಆರಾಧ್ಯ, ಸಿದ್ಧಾರ್ಥ್ ಸರ್ ಮನೆಯಲ್ಲೇ ಇದ್ದಾರೆ ಅನಿಸುತ್ತೆ, ನಾನು ಇನ್ನೂ ಬಂದಿಲ್ಲ ಅಂತ ಏನಾದರೂ ಕೇಳ್ತಾರಾ? ನಾನು ಅವರ ಹತ್ರ ಹೇಳಬೇಕಿತ್ತು, ಹೋಗಲಿ ಬಿಡು ನೋಡೋಣ, ಅವರಿಗೆ ನನ್ನ ಮೇಲೆ ನಿಜವಾಗ್ಲೂ ಕಾಳಜಿ ಇದ್ದರೆ ಅವರೇ ಕೇಳಿಕೊಂಡು ಬರ್ತಾರೆ, ಇಲ್ಲ ಅಂದರೆ ಎಲ್ಲರೂ ಅಷ್ಟೇ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ ಅಂತ ಅಂದ್ಕೋತಾಳೆ. ಮತ್ತೆ ಇನ್ನೊಂದು ಸಲ, ಛೇ ನಾನ್ಯಾಕೆ ಅವರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಿದ್ದೀನಿ, ಅವರು ಬರಲಿ ಬರದೇ ಇರಲಿ, ಅದರಿಂದ ನನಗೇನಾಗಬೇಕು, ಬಿಟ್ಟಾಕು ಅಂದ್ಕೊಂಡು ರಾಹುಲ್ ವಾಪಸ್ ಬರೋದನ್ನು ಕಾಯ್ಕೊಂಡು ಕೂತ್ಕೋತಾಳೆ. ಗೌರಮ್ಮ ಅವರು ಮೈಸೂರಿಗೆ ಬಂದು ಫೋನ್ ನೋಡ್ತಾರೆ. ಹೋಟೆಲ್ಗೆ ಫೋನ್ ಮಾಡಿ ಆರು ಜೊತೆ ಮಾತಾಡಿ ಹೇಳಬೇಕು, ಆಮೇಲೆ ಸಿದ್ದುಗೆ ಹೇಳಿದ್ರೆ ಅವನು ಆಸ್ಪತ್ರೆಗೆ ಕರ್ಕೊಂಡು ಬರ್ತಾನೆ ಅಂತ. ಅವರ ದುರದೃಷ್ಟಕ್ಕೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಆವಾಗಲೇ ಅಲ್ಲಿಗೆ ಬಂದ ಚಂದ್ರಶೇಖರ್ ಅವರು ಬನ್ನಿ ಅಮ್ಮ ಅಂತ ಹೇಳಿ ಕರ್ಕೊಂಡೋಗ್ತಾರೆ. ಅವರ ಜೊತೆ ಗೌರಮ್ಮ ಅವರು ಹೋಗ್ಬೇಕಾದ್ರೆ ಕೇಳೋದು ಒಂದೇ ಮಾತು, ನನಗೇನು ಆಗಲ್ಲ ಅಲ್ವಾ ಡಾಕ್ಟರ್, ನಾನು ಬದುಕ್ತೀನಿ ಅಲ್ವಾ, ನಾನು ನನ್ನ ಮೊಮ್ಮಗಳನ್ನು ಚೆನ್ನಾಗಿ ನೋಡ್ಕೋಬೇಕು. ಚಂದ್ರಶೇಖರ್, ಖಂಡಿತ ನೀವು ಬದುಕಿರುತ್ತೀರಾ, ಬನ್ನಿ ಅಂತ ಹೇಳಿ ಕರ್ಕೊಂಡೋಗ್ತಾನೆ. ಹಾಗೆ ಹೋಗ್ಬೇಕಾದ್ರೆ ಮನಸ್ಸಲ್ಲಿ ಇದೇ ಕೊನೆ, ಮತ್ತೆ ವಾಪಸ್ ನೀವು ಜೀವಂತವಾಗಿ ಬರಲ್ಲ, ನಿಮ್ಮಿಂದಾಗಿ ಇವತ್ತು ನನಗೆ ದೊಡ್ಡ ಡೀಲ್ ಸಿಕ್ಕಿದೆ, ನಿನ್ನ ಪ್ರತಿಯೊಂದು ಭಾಗಗಳು ಕೂಡ ವ್ಯಾಪಾರ ಆಗಿದೆ ಆವಾಗಲೇ ಅಂತ ಅಂದ್ಕೊಂಡು ಆಪರೇಷನ್ ಥಿಯೇಟರ್ ಒಳಗಡೆ ಕರ್ಕೊಂಡೋಗಿ ಬಾಗಿಲು ಮುಚ್ತಾರೆ. ಗೌರಮ್ಮ ಅವರನ್ನು ಡಾಕ್ಟರ್ ಆಪರೇಷನ್ ಥಿಯೇಟರ್ ಒಳಗಡೆ ಕರ್ಕೊಂಡೋಗ್ತಾರೆ. ಗೌರಮ್ಮ ಅವರು ನನ್ನ ಕಾಯಿಲೆ ಎಲ್ಲ ಹುಷಾರಾಗುತ್ತೆ, ಇನ್ಮುಂದೆ ನಾನು ಕೂಡ ಆರೋಗ್ಯವಾಗಿ ಇರ್ತೀನಿ ಅಂತ ಅಂದ್ಕೊಂಡು ಅವರ ಜೊತೆಗೆ ಹೋಗ್ತಾರೆ. ಪಾಪ ಅವರಿಗೆ ನಾನು ಇದರಿಂದ ಹೊರಗಡೆ ಬರುವಾಗ ನಾನು ಶಾಶ್ವತವಾಗಿ ಕಣ್ಣು ಮುಚ್ಚಿರ್ತೀನಿ ಅಂತ ಗೊತ್ತಿಲ್ಲದೆ ಆ ಕಣ್ಣಲ್ಲಿ ಎಷ್ಟೊಂದು ಆಸೆ ಕನಸುಗಳನ್ನು ಇಟ್ಕೊಂಡು ಹೋಗ್ತಾರೆ. ಆದರೆ ಇವರ ಮುಗ್ಧತೆಯನ್ನು ಬಳಸಿಕೊಳ್ಳುತ್ತಿರುವ ಮತ್ತು ಅವರ ಜೀವದ ಜೊತೆ ಆಟ ಆಡುತ್ತಿರುವವರಿಗೆ ಶಿಕ್ಷೆ ಯಾರು ಕೊಡುತ್ತಾರೆ? ರಾಹುಲ್ ಡಾಕ್ಟರ್ ಹತ್ರ ಸಹನಾ ಸ್ಥಿತಿಯ ಬಗ್ಗೆ ಕೇಳಿದಾಗ ಡಾಕ್ಟರ್ ಏನೂ ತೊಂದರೆ ಇಲ್ಲ, ನಾಳೆ ಬೆಳಿಗ್ಗೆ ಅವರಿಗೆ ಪ್ರಜ್ಞೆ ಬರುತ್ತೆ ಅಂತ ಹೇಳ್ತಾರೆ. ರಾಹುಲ್ ಓಕೆ ಆಯಿತು ಅಂತ ಹೇಳಿ ಆರಾಧ್ಯ ಹತ್ರ ಬಂದು, ಬಾ ನಾವು ಹೊರಗಡೆ ಹೋಗ್ಬಿಟ್ಟು ಬರೋಣ, ಅವಳಿಗೆ ಇವಾಗಲೇ ಪ್ರಜ್ಞೆ ಬರಲ್ವಂತೆ, ಇಲ್ಲಿ ನರ್ಸ್ ಇರ್ತಾರಲ್ಲ ಬಾ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗಿ ಅವಳಿಗೆ ಜ್ಯೂಸ್ ಕೊಡ್ತಾನೆ. ಅವಳು ಬೇಡ ಅಂದರೂ ಕೇಳೋದೇ ಇಲ್ಲ. ಇಬ್ಬರು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಮತ್ತೆ ಆಸ್ಪತ್ರೆಗೆ ಬರ್ತಾರೆ. ಸಿದ್ಧಾರ್ಥ್ ಮೈಸೂರಿಗೆ ಬರ್ತಾನೆ. ಆದರೆ ಅವನಿಗೆ ಮನಸ್ಸಿಗೆ ಸಮಾಧಾನ ಇಲ್ಲ. ಅವನಿಗೆ ಈ ಕಡೆ ತಂದೆನೂ ನೋಡಬೇಕು ಅಂತ ಅನಿಸಿದೆ, ಆದರೆ ಇನ್ನೊಂದು ಕಡೆ ಆರಾಧ್ಯನ ನೋಡಬೇಕು ಅಂತಲೂ ಅನಿಸಿದೆ. ಯಾಕೆ ಅಂತ ಅವನಿಗೆ ಗೊತ್ತಿಲ್ಲ. ಬೇಗ ಇಲ್ಲಿ ಎಲ್ಲ ನೋಡಿಕೊಂಡು ಆರಾಧ್ಯನ ನೋಡಿ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡು ಮನೆಗೆ ಹೋಗ್ತಾನೆ. ಅಲ್ಲಿ ಅವನ ಅಪ್ಪನಿಗೆ ಕಾಲಿಗೆ ಸ್ವಲ್ಪ ಏಟಾಗಿರುತ್ತೆ. ಅದನ್ನು ನೋಡಿ ಸಿದ್ಧಾರ್ಥ್, ಅಪ್ಪ ಹುಷಾರಾಗಿರ್ಬೇಕಲ್ವಾ, ನಿಮಗೆ ಏನಾದರೂ ಆಗಿದ್ದರೆ ನಾನೇನು ಮಾಡಬೇಕು ಹೇಳಿ, ಯಾಕಪ್ಪ ಈ ಥರ ಮಾಡ್ಕೋತೀರಾ, ನನಗೆ ಅಂತ ಇರೋದು ನೀವೊಬ್ಬರೇ, ಇನ್ನು ಮುಂದೆ ಆದರೂ ಹುಷಾರಾಗಿ ಇರಿ ಒಂದು ಸ್ವಲ್ಪ ದಿನ, ಇಲ್ಲಿ ಎಲ್ಲ ಪರಿಹಾರ ಆದಮೇಲೆ ನಾನು ಕೂಡ ಬರ್ತೀನಿ. ಭಾರದ್ವಾಜ್ ಶುಕ್ಲಾ ಅವರು, ಅಷ್ಟು ಮಾಡಪ್ಪ, ನನಗೂ ಒಬ್ಬನೇ ಇದ್ದು ಬೇಜಾರಾಗಿದೆ, ಇಷ್ಟು ವರ್ಷ ನೀನು ಓದಲಿ ಅಂತ ನಿನ್ನ ದೂರ ಇಟ್ಟಿದ್ದೆ, ಇವಾಗಲಾದರೂ ಜೊತೆಲಿ ಇರ್ತೀಯ ಅಂದ್ಕೊಂಡ್ರೆ ಈ ಥರ ಆಯಿತು, ಆದಷ್ಟು ಬೇಗ ಇಲ್ಲಿಗೆ ಬಾ, ಆಸ್ಪತ್ರೆಗೆ ಯಾವಾಗ ಹೋಗ್ತೀಯಾ, ಇವಾಗಲೇ ಹೋಗು, ಬೇಗ ಅದೇನಾಗಿದೆ ಅಂತ ಕಂಡಿಡಿ ನೀನು. ಸಿದ್ಧಾರ್ಥ್, ಈಗ ಆಗಲ್ಲಪ್ಪ, ನಿಮ್ಮ ಜೊತೆ ಇರ್ತೀನಿ, ನಿಮಗೆ ಏನಾದರೂ ಬೇಕಾದರೆ ಅದಕ್ಕೆ ನಾನೇ ಇರ್ತೀನಿ, ಅದನ್ನೆಲ್ಲ ನಾಳೆ ನೋಡಿಕೊಂಡ್ರೆ ಆಯಿತು, ನೀವೇನು ಯೋಚನೆ ಮಾಡಬೇಡಿ. ಸಿದ್ಧಾರ್ಥ್ ಇವತ್ತೇ ಏನಾದರೂ ಆಸ್ಪತ್ರೆಗೆ ಹೋಗಿದ್ದರೆ ಗೌರಮ್ಮ ಅವರು ಬದುಕೋ ಅವಕಾಶಗಳು ಇರ್ತಿತ್ತೇನೋ, ಆದರೆ ಎಲ್ಲ ವಿಧಿಯಾಟ. ಸಿದ್ಧಾರ್ಥ್ ಹೇಳಿದ್ದಕ್ಕೆ ಭಾರದ್ವಾಜ್ ಶುಕ್ಲಾ ಅವರು, ಸರಿ ಬಾ, ಎಷ್ಟೊಂದು ದಿನ ಆದಮೇಲೆ ಬಂದಿದ್ದೀಯಾ, ನಿನ್ನ ನೋಡಿ ತುಂಬ ಖುಷಿ ಆಗ್ತಿದೆ ನನಗೆ, ಎಷ್ಟೊಂದು ಮಾತಾಡಬೇಕು ನಿನ್ನ ಜೊತೆ ಅಂತ ಹೇಳಿ ಸಿದ್ಧಾರ್ಥ್ ಜೊತೆ ಮಾತಾಡ್ತಾ ಕೂತ್ಕೋತಾರೆ. ಚಂದ್ರಶೇಖರ್ ಅವರು ಮನೆಗೆ ಬಂದಾಗ ಬೆಳಗಿನ ಜಾವ ಆಗಿರುತ್ತೆ.
ಅವರ ವೈಫ್ ಅವರಿಗೆ ಎಷ್ಟೇ ಫೋನ್ ಮಾಡಿದರೂ ಅವರು ಸ್ವೀಕರಿಸಿ ಮಾತಾಡಿರಲ್ಲ. ಹಾಗಾಗಿ ಅವರು ಚಂದ್ರಶೇಖರ್ ಅವರು ಬರೋದನ್ನು ಕಾಯ್ತಿರ್ತಾರೆ. ಮಗಳಿಗೆ ಈ ರೀತಿ ಆಗಿದೆ ಅಂತ ಗೊತ್ತಾದರೆ ಕೋಪ ಮಾಡ್ಕೋತಾರೇನೋ ಅಂತ ಇರ್ತಾರೆ. ಆದರೆ ಅವರಿಗೆ ಏನು ಗೊತ್ತು, ಅಪ್ಪ ಮಗಳು ಇಬ್ಬರು ಸೇರಿ ಇನ್ನೊಬ್ಬರ ಜೀವನದಲ್ಲಿ ಆಟ ಆಡ್ತಿದ್ದಾರೆ, ಅದಕ್ಕೆ ಈ ನಾಟಕ ಅಂತ. ಚಂದ್ರಶೇಖರ್ ಅವರು ಬಂದ ತಕ್ಷಣ ಅವರ ಹೆಂಡತಿ ಎಲ್ಲ ಹೇಳ್ತಾರೆ. ಅವರು ಹೇಳಿದ್ದನ್ನು ಕೇಳಿಸ್ಕೊಂಡು ಆದ ಮೇಲೆ ಅವರು ಎಲ್ಲಿ ಬೈತಾರೋ ಅಂತ ಅಂದ್ಕೊಂಡು ಇದ್ದ ಅವರ ಹೆಂಡತಿ ಅನಿಸಿಕೆಯನ್ನು ಸುಳ್ಳು ಮಾಡುವಂತೆ ಚಂದ್ರಶೇಖರ್ ಅವರ ಮುಖದ ಮೇಲೆ ನಗು ಮೂಡುತ್ತೆ. ಸರಿ ಆಯಿತು ಹೋಗೋಣ, ನಾನು ಫ್ರೆಶ್ ಆಗಿಬಿಟ್ಟು ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಅವರ ಹೆಂಡತಿಗೆ ನಿಜಕ್ಕೂ ಇವರು ನನಗೇನು ಬೈಲಿಲ್ವಲ್ಲ, ಮಗಳಿಗೆ ಈ ಥರ ಆಗಿದೆ ಅಂತ ಅಂದರೆ ಏನಾದರೂ ಅಂತಾರೇನೋ ಅಂದ್ಕೊಂಡ್ರೆ ಏನು ಮಾತಾಡದೆ ಸುಮ್ಮನೆ ಹೋಗ್ತಿದ್ದಾರೆ. ಈ ಅಪ್ಪ ಮಗಳು ಯಾವಾಗ ಹೇಗಿರ್ತಾರೋ ಅಂತಾನೆ ಗೊತ್ತಾಗಲ್ಲ ಅಂದ್ಕೊಂಡು ಅವರು ಕೂಡ ರೆಡಿ ಆಗೋದಕ್ಕೆ ಹೋಗ್ತಾರೆ. ಮಾರನೇ ದಿನ ಸಹನಾಗೆ ಪ್ರಜ್ಞೆ ಬಂದಿದೆ ಅಂತ ಅಲ್ಲೇ ಇದ್ದ ಆರಾಧ್ಯ ಮತ್ತು ರಾಹುಲ್ಗೆ ನರ್ಸ್ ಬಂದು ಹೇಳ್ತಾರೆ. ಅವರಿಬ್ಬರು ಸಹನ ನೋಡೋದಕ್ಕೆ ಇನ್ನೇನು ಹೋಗಬೇಕು ಅನ್ನುವಾಗ ಸಹನ ಅಪ್ಪ ಅಮ್ಮ ಇಬ್ಬರು ಬಂದು ಸಹನ ನಂಬರ್ಗೆ ಫೋನ್ ಮಾಡಿದಾಗ ಆರಾಧ್ಯ ಫೋನ್ ರಿಸೀವ್ ಮಾಡಿ ಮಾತಾಡ್ತಾಳೆ. ಆಗ ಅವರು ನಾವು ಇಲ್ಲೇ ಇದ್ದೀವಿ, ಎಲ್ಲಿ ಬರಬೇಕು ಅಂತ ಕೇಳಿದಾಗ ಆರಾಧ್ಯನೇ ಹೋಗಿ ಕರ್ಕೊಂಡು ಬರ್ತಾಳೆ. ಸಹನ ಅಪ್ಪ ಆರಾಧ್ಯನ ನೋಡಿ ಮನಸ್ಸಿನಲ್ಲಿ, ಹಾ ಹುಡುಗಿ ಚೆನ್ನಾಗೇ ಇದ್ದಾಳೆ, ಅದಕ್ಕೆ ಸಿದ್ಧಾರ್ಥ್ ಇವಳ ಜೊತೆ ಓಡಾಡ್ತಿರೋದು, ಇರಲಿ ಇವತ್ತಿಗೆ ಎಲ್ಲ ಮುಗಿಯಬೇಕು, ಆ ಥರ ಮಾಡ್ತೀನಿ ಅಂದ್ಕೊಂಡು ಮೇಲೆ ಮಾತ್ರ ಈಗ ಹೇಗಿದ್ದಾಳಮ್ಮ ಸಹನ ಅಂತ ಕೇಳ್ತಾರೆ. ಆರಾಧ್ಯ ಏನು ತೊಂದರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂಕಲ್, ಇವಾಗ ತಾನೇ ಪ್ರಜ್ಞೆ ಬಂದಿದೆ ಅಂತ ಹೇಳಿದ್ರು, ನಾನು ನೋಡೋದಕ್ಕೆ ಹೋಗ್ತಿದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ, ಬನ್ನಿ ಹೋಗೋಣ ಅಂತ ಕರ್ಕೊಂಡೋಗ್ತಾಳೆ. ವಾರ್ಡ್ ಹತ್ರ ಹೋದಾಗ ಹೊರಗಡೆ ರಾಹುಲ್ ಅನ್ನು ನೋಡಿ ಇವನು ಯಾರು ಅಂತ ಕೇಳ್ತಾರೆ. ಆರಾಧ್ಯ ಇವನು ನನ್ನ ಗೆಳೆಯ ರಾಹುಲ್ ಅಂತ ಹೇಳಿ ರಾಹುಲ್ಗೆ ಸಹನ ಅಪ್ಪ ಅಮ್ಮ ಅಂತ ಪರಿಚಯ ಮಾಡಿ ಕೊಡ್ತಾಳೆ. ಚಂದ್ರಶೇಖರ್ ಅವರು ಮನಸ್ಸಿನಲ್ಲಿ ಇದ್ಯಾವುದೋ ಹುಡುಗ ಬೇರೆ ಇದ್ದಾನೆ, ಇದರಿಂದ ನಮ್ಮ ಕೆಲಸ ಕೆಡದೇ ಇದ್ದರೆ ಅಷ್ಟೇ ಸಾಕು ಅಂತ ಅನ್ಕೋತಾರೆ. ಎಲ್ಲರೂ ಸಹನ ಇದ್ದ ವಾರ್ಡ್ ಒಳಗಡೆ ಹೋದಾಗ ಸಹನ ಕೂಡ ಎದ್ದಿರ್ತಾಳೆ. ಅಲ್ಲಿಗೆ ಬಂದ ಅವಳ ಅಪ್ಪ ಅಮ್ಮನನ್ನು ನೋಡಿ ಅಪ್ಪ ಅಂತ ಕೂಗ್ತಾಳೆ. ಚಂದ್ರಶೇಖರ್ ಏನಾಯಿತು ಮಗಳೇ, ಯಾಕೆ ಈ ಥರ ಆಯಿತು, ಯಾರು ಮಾಡಿದ್ದು ನಿನಗೆ ಈ ಥರ ಅಂತ ಹೇಳ್ತಾ ಅವಳಿಗೆ ಕಾಣೋ ಹಾಗೆ ಕಣ್ಣು ಹೊಡಿತಾರೆ. ನಾಟಕ ಶುರು, ಅಯ್ಯೋ ಅನ್ನೋ ಥರ. ಸಹನ ಅಮ್ಮ ಮಾತ್ರ ಈಗ ಹೇಗಿದ್ದೀಯಾ ಸಹನ, ಜಾಸ್ತಿ ನೋವಾಗ್ತಿದೀಯಾ ಅಂತ ಕೇಳ್ತಾರೆ. ಆರಾಧ್ಯ ಸಹನ ಈಗ ಹೇಗಿದ್ದೀಯಾ, ನನಗೆ ತುಂಬ ಭಯ ಆಗ್ತಿತ್ತು ಕಣೆ, ಸದ್ಯ ನಿನಗೆ ಏನೂ ಆಗಿಲ್ವಲ್ಲ, ನನಗೆ ಸಮಾಧಾನ ಆಯಿತು. ಸಹನ ಅವಳ ಅಪ್ಪ ಮಾಡಿದ ಆಕ್ಷನ್ ಸರಿ ಅನ್ನೋ ರೀತಿ ಮಾಡಿ ಅವಳ ಅಮ್ಮನಿಗೆ ನಾನು ಚೆನ್ನಾಗಿ ಇದ್ದೀನಿ, ಏನೂ ಆಗಿಲ್ಲ ಅಂತ ಹೇಳಿ ಆರಾಧ್ಯ ಕಡೆ ತಿರುಗಿ ಇನ್ನು ಎಷ್ಟು ಅಂತ ನಾಟಕ ಮಾಡ್ತೀಯಾ? ಆರಾಧ್ಯ ಯಾಕೆ ನನಗೆ ಏನೂ ಆಗಿಲ್ವಲ್ಲ ಅಂತ ಬೇಜಾರಾಗ್ತಿದೀಯಾ? ಇವಳು ಬದುಕೊಂಡು ಬಿಟ್ಲಲ್ಲ ಅಂತ ಈ ರೀತಿ ಕೇಳ್ತಿದ್ದೀಯಾ? ಆರಾಧ್ಯಗೆ ಗೊಂದಲ ಆಗುತ್ತೆ. ಸಹನಾ ಯಾಕೆ ಈ ರೀತಿ ಮಾತಾಡ್ತಿದ್ದಾಳೆ ಅಂದ್ಕೊಂಡು, ಸಹನಾ ಏನಾಯಿತು, ಯಾಕೆ ಈ ರೀತಿ ಮಾತಾಡ್ತಿದ್ದೀಯಾ? ನಾನೇನು ಮಾಡಿದೆ? ನಿನ್ನೆ ನಾವು ಇಬ್ಬರು ಮಾಲ್ಗೆ ಹೋಗಿದ್ದೀವಿ, ಅಲ್ಲಿ ನೀನು ಮೆಟ್ಟಿಲು ಮೇಲೆಯಿಂದ ಯಾಕೆ ಆ ರೀತಿ ಬಿದ್ದೆ? ನನಗೆ ಭಯ ಆಯಿತು. ಸಹನಾ, ಸಾಕು ನಿಲ್ಲಿಸಿ ನಿನ್ನ ನಾಟಕನ. ನನ್ನ ಮೆಟ್ಟಿಲು ಮೇಲಿಂದ ತಳ್ಳಿ ಇವಾಗ ಏನೂ ಗೊತ್ತಿಲ್ಲದೆ ಇರೋ ಥರ ನಾಟಕ ಮಾಡ್ತಿದ್ದೀಯಾ ಅಂತ ಆರಾಧ್ಯಗೆ ಹೇಳಿ ಅವಳ ಅಪ್ಪನಿಗೆ, ಅಪ್ಪ ಇವಳೇ ಅಪ್ಪ ನನ್ನ ಸಾಯಿಸೋದಕ್ಕೆ ನೋಡಿದ್ದು, ಇವಳನ್ನು ಮಾತ್ರ ಸುಮ್ಮನೆ ಬಿಡಬೇಡಿ. ಫ್ರೆಂಡ್ ಅಂದ್ಕೊಂಡು ಮೇಲೆ ಮಾತ್ರ ನಾಟಕ ಮಾಡಿಕೊಂಡು ನನ್ನನ್ನೇ ಸಾಯಿಸೋದಕ್ಕೆ ನೋಡಿದ್ದು. ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಪ್ಪ ಇವಳ ಮೇಲೆ, ಇವಳನ್ನು ಮಾತ್ರ ಸುಮ್ಮನೆ ಬಿಡಬೇಡಿ ಅಪ್ಪ. ಆರಾಧ್ಯಗೆ ಸಹನ ಹೇಳೋದನ್ನು ಕೇಳಿ ತುಂಬ ಶಾಕ್ ಆಗುತ್ತೆ. ಇವಳು ಯಾಕೆ ಈ ಥರ ಹೇಳಿದ್ದಾಳೆ, ನಾನು ಯಾಕೆ ಇವಳನ್ನು ಸಾಯಿಸೋದಕ್ಕೆ ನೋಡಲಿ, ಇವಳು ಯಾಕೆ ಈ ಥರ ಮಾತಾಡ್ತಿದ್ದಾಳೆ ಅಂತ ಅಂದ್ಕೊಂಡು ಸಹನಾಗೆ, ಸಹನ ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದೀಯಾ? ನಾನು ಯಾಕೆ ನಿನ್ನ ಸಾಯಿಸೋದಕ್ಕೆ ನೋಡ್ತೀನಿ? ನೀನು ಏನು ಮಾತಾಡ್ತಿದ್ದೀಯಾ ಅಂತ ಸ್ವಲ್ಪನಾದರೂ ಗೊತ್ತಿದೆಯಾ? ನಾನೇನು ಮಾಡೇ ಇಲ್ಲ, ನೀನೇ ಬಿದ್ದಿದ್ದು ಮೆಟ್ಟಿಲ ಮೇಲಿಂದ. ಅಂಥದ್ರಲ್ಲಿ ನನ್ನ ಮೇಲೆ ಯಾಕೆ ಈ ರೀತಿ ಆರೋಪ ಹೊರಿಸ್ತಿದ್ದೀಯಾ? ಪ್ಲೀಸ್ ಏನೇನೋ ಮಾತಾಡಬೇಡ ಅಂತ ಅವಳಿಗೆ ಹೇಳಿ, ರಾಹುಲ್ ನೋಡು ಏನೇನೋ ಮಾತಾಡ್ತಾಳೆ, ನಾನು ಏನೂ ಮಾಡಿಲ್ಲ ಕಣೋ, ನನ್ನ ಮೇಲೆ ಸುಮ್ಮ ಸುಮ್ಮನೆ ಹೇಳಿದ್ದಾಳೆ ಇವಳು, ನೀನಾದರೂ ಮಾತಾಡು ಅವಳ ಜೊತೆ, ನಾನು ಯಾಕೆ ಆ ರೀತಿ ಮಾಡ್ತೀನಿ ಅಂತ ಕೇಳು ಅಂತ ರಾಹುಲ್ಗೆ ಹೇಳ್ತಾಳೆ. ಮುಂದುವರಿಯುವುದು. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.